ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ನೂರ ಐವತ್ತನೇ ಜನ್ಮದಿನದ ಪ್ರಯುಕ್ತ ಹೊನ್ನಾವರ ಪಟ್ಟಣದ ಪರೇಡ್ ಮೈದಾನದಲ್ಲಿ ನಡೆದ ರಾಷ್ಟ್ರೀಯ ಏಕತಾ ನಡಿಗೆ ಕಾರ್ಯಕ್ರಮಕ್ಕೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹಸಿರು ನಿಶಾನೆ ತೋರಿಸುವ ಮೂಲಕ ಚಾಲನೆಯನ್ನು ನೀಡಿದರು. ಸಭಾ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಸಂಸದ ಕಾಗೇರಿ, ಸರ್ದಾರ್ ವಲ್ಲಭಭಾಯಿ ಪಟೇಲರು ತೊಟ್ಟಿರುವ ವಂದೇ ಮಾತರಂ ಜಾಗೃತಿಯಾಗಿದೆ ಎನ್ನುವುದು ತೋರಿಸಬೇಕು. ದೇಶಕ್ಕಾಗಿ ನಾವು ಸಮರ್ಪಿಸಿಕೊಳ್ಳಬೇಕು. ಆ ರೀತಿಯಲ್ಲಿ ನಮ್ಮ ಏಕತಾ ಯಾತ್ರಾ, ಏಕತಾ ಮಂತ್ರ ನಮ್ಮೆಲ್ಲರದಾಗಲಿ. ದೇಶದ ಏಕತೆ, ಅಖಂಡತೆ, ಸಮಗ್ರತೆ ರಕ್ಷಣೆಗಾಗಿ ನಾವೆಲ್ಲರೂ ಕಾರಣೀಭೂತರಾಗೋಣ ಎಂದು ಹೇಳಿದರು.
ಬೋಲೋ ಭಾರತ್ ಮಾತಾ ಕಿ ವಂದೇ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಿಗೆ ನಮ್ಮ ಮೈ ಭಾರತ್ ಕೇಂದ್ರದ ವತಿಯಿಂದ ಇವತ್ತು ಇಡೀ ದೇಶದಲ್ಲಿ ಈ ರೀತಿಯ ಏಕತಾ ನಡಿಗೆ ಪ್ರಾರಂಭ ಆಗಿದೆ. ಮೊನ್ನೆ ಅಕ್ಟೋಬರ್ ಮೂವತ್ತೊಂದಕ್ಕೆ ನಾವು ನಮ್ಮ ಭಾರತದ ಉಕ್ಕಿನ ಮನುಷ್ಯ ಅಂತ ಕರೆಯುವಂತಹ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ನೂರ ಐವತ್ತನೇ ಜನ್ಮದಿನೋತ್ಸವವನ್ನ ಆಚರಣೆ ಮಾಡಿದ್ದೇವೆ. ಸ್ವಾತಂತ್ರ್ಯ ನಂತರದ ಭಾರತದ ನಿರ್ಮಾಣದಲ್ಲಿ ಸರ್ದಾರ್ ವಲ್ಲಭಾಯ್ ಅವರ ಕೊಡುಗೆಯನ್ನು ನಾವು ಸದಾ ಸ್ಮರಿಸ್ಕೊಳ್ಬೇಕು, ಸದಾ ಸ್ಮರಿಸ್ಕೊಳ್ಬೇಕು. ಯಾಕೆಂದ್ರೆ ಸ್ವಾತಂತ್ರ್ಯ ಬಂದಾಗ ಐನೂರ ಎಂಬತ್ತಕ್ಕಿಂತ ಹೆಚ್ಚು ರಾಜ್ಯಗಳಲ್ಲಿ ಭಾರತ ರಾಜರ ಆಡಳಿತದಲ್ಲಿ ಒಳಗೊಂಡಿತ್ತು. ಆದ್ರೆ ಅದೆಲ್ಲವೂ ಭಾರತದೊಳಗೆ ಏಕೀಕರಣ ಆಗ್ಬೇಕು ಅನ್ನುವಂತ ನೇತೃತ್ವವನ್ನ ಅವತ್ತಿನ ದೇಶದ ಉಪ ಪ್ರಧಾನಿಗಳು ಮತ್ತು ಗೃಹ ಸಚಿವರು ಆದಂತ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ತೆಗೆದುಕೊಂಡಿದ್ರು. ಅವರ ಕಾರಣದಿಂದ ಭಾರತ ಇವತ್ತಿನ ಏಕತೆ, ಅಖಂಡತೆ, ಸಮಗ್ರತೆಯನ್ನ ಸಾಧಿಸೋದಕ್ಕಾಗಿದೆ. ಕಾಶ್ಮೀರ ಒಪ್ತಿರ್ಲಿಲ್ಲ ಭಾರತದ ಭಾಗ ಆಗೋದಕ್ಕೆ. ಕಾಶ್ಮೀರವನ್ನ ಒಪ್ಪಿಸುವಂತ ಶಕ್ತಿ ಅದು ಅವತ್ತಿನ ದೇಶದ ಪ್ರಧಾನಿಗಳಿಗೆ ಇರಲಿಲ್ಲ. ಆದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಭಾರತಕ್ಕೆ ಭಾಗ ಕಾಶ್ಮೀರ ಆಗುವಂತೆ ನೋಡಿಕೊಂಡ್ರು.
ವಂದೇ ಮಾತರಂ ಘೋಷಣೆ ಎಷ್ಟೊಂದು ಶಕ್ತಿಶಾಲಿಯಾಗಿದೆ ಎಂದರೆ ಇವತ್ತಿಗೂ ನಮ್ಮಲ್ಲಿ ರಾಷ್ಟ್ರೀಯತೆ ಜಾಗೃತಿಗೊಳಿಸುವ ಮಂತ್ರವಾಗಿ ನಿರ್ಮಾಣವಾಗಿದೆ. ಭಾರತದ ಉದ್ದಗಲಕ್ಕೂ ನೂರ ನಲವತ್ತು ಕೋಟಿ ಜನರ ಹೃದಯದಲ್ಲಿ ಈ ಗೀತೆ ಮೊಳಗುತ್ತಿರುವ ದೃಶ್ಯ ಕಾಣುತ್ತಿದೆ. ಸಾವಿರದ ಒಂಬೈನೂರ ನಾಲ್ಕು ಮತ್ತು ಐದರ ಸಂದರ್ಭದಲ್ಲಿ ಭಾರತದ ವಿಭಜನೆಯಾಗಿ ಬಂಗಾಳ ನಿರ್ಮಾಣವಾಯಿತು. ಇವೆಲ್ಲಕ್ಕೂ ಸ್ಫೂರ್ತಿ ವಂದೇ ಮಾತರಂ. ಸ್ವಾತಂತ್ರ್ಯ ನಂತರವೂ ವಂದೇ ಮಾತರಂ ಮೊಳಗುತ್ತಿದೆ ಎಂದು ಹೇಳಿದರು.
ನಾನು ಮೊದಲನೇದಾಗಿ ಈ ವರ್ಷ ನಮಗೆ ವಂದೇ ಮಾತರಮಿಗೂ ಸಹ ನೂರೈವತ್ತು ವರ್ಷ ಆಗಿರುವಂತ ವರ್ಷ.
ವಂದೇ ಮಾತರಂ ಬಂಕಿಂ ಚಂದ್ರ ಚಟರ್ಜಿ ಅವರು ನೂರೈವತ್ತು ವರ್ಷದ ಹಿಂದೆ ಆ ವಂದೇ ಮಾತರಂ ಘೋಷಣೆಯನ್ನ ಭಾರತಕ್ಕೆ ನಮಗೆ ನೀಡಿದರು. ಆ ವಂದೇ ಮಾತರಂ ಘೋಷಣೆ ಅದು ಎಷ್ಟು ಶಕ್ತಿಶಾಲಿಯಾದಂತಹ ಒಂದು ವೇದವಾಕ್ಯ ಆಗಿದೆ ಅಂದ್ರೆ, ಇವತ್ತಿಗೂ ನಮ್ಮಲ್ಲಿ ರಾಷ್ಟ್ರೀಯತೆಯನ್ನ ಜಾಗೃತಗೊಳಿಸುವಂತಹ ಒಂದು ಮಂತ್ರವಾಗಿ ಅದು ನಿರ್ಮಾಣ ಆಗಿದೆ. ಭಾರತದ ಉದ್ದಗಲದಲ್ಲಿ ಕೋಟಿ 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 ನೂರ ನಲವತ್ತು ಕೋಟಿ ಜನರ ಹೃದಯದಲ್ಲಿ ಆ ವಂದೇ ಮಾತರಂ ಭಾರತ್ ಮಾತಾ ಕಿ ಜೈ ಮೊಳಗ್ತಾ ಇರುವಂತಹ ದೃಶ್ಯವನ್ನು ನಾವು ಕಾಣ್ತಾ ಇದ್ದೇವೆ. ಆ ವಂದೇ ಮಾತರಂ ಎಂತ ಶಕ್ತಿ ಇದೆ ಅಂದ್ರೆ, ಹತ್ತೊಂಬತ್ ನೂರ ನಾಲ್ಕು ಐದರ ಐತಿಹಾಸಿಕ ಘಟನೆ, ಭಾರತದ ವಿಭಜನೆ ಬಂಗಾಲವಾಗಿ ನಿರ್ಮಾಣ ಆಯಿತು. ಆಗ ಬಂಗಾಲದ ವಿರುದ್ಧ ಭಾರತಕ್ಕೆ ಮತ್ತು ಅದು ಒಂದಾಗಬೇಕು ಅಂತ ಯಾರು ಬಂಗಾಲವನ್ನು ವಿಭಜಿಸಿದ್ರು ಅಂತ ಬ್ರಿಟಿಷ್ ಶಕ್ತಿಯ ವಿರುದ್ಧ ಭಾರತದಲ್ಲಿ ದೊಡ್ಡ ಹೋರಾಟ ಆಯಿತು ಹತ್ತೊಂಬತ್ ನೂರ ನಾಲ್ಕು ಐದರ ಸಂದರ್ಭದಲ್ಲಿ. ಆ ಹೋರಾಟದ ಕಹಳೆ ಯಾವ್ದಿತ್ತು ಅಂದ್ರೆ ಈ ವಂದೇ ಮಾತರಂ ಇತ್ತು. ಆ ವಂದೇ ಮಾತರಂ ಘೋಷಣೆಯ ಪರಿಣಾಮವಾಗಿ ಒಡೆದು ಹೋಗಿದ್ದಂತ ಬಂಗಾಲವನ್ನ ಮತ್ತೆ ಭಾರತದಲ್ಲಿ ಒಂದು ಮಾಡುವಂತ ಶಕ್ತಿ ಭಾರತೀಯರಿಗೆ ನಿರ್ಮಾಣ ಆಯಿತು. ಆ ನಿರ್ಮಾಣಕ್ಕೆ ನಮಗೆ ಸ್ಫೂರ್ತಿಯ ಕೇಂದ್ರವಾಗಿದ್ದಂತದ್ದು ವಂದೇ ಮಾತರಂ. ಸ್ವಾತಂತ್ರ್ಯ ಹೋರಾಟದಲ್ಲಿ ವಂದೇ ಮಾತರಂ ಮೊಳಗಿದ್ದನ್ನ ನೋಡ್ತೇವೆ. ಸ್ವಾತಂತ್ರ್ಯ ನಂತರದ ಭಾರತದಲ್ಲೂ ವಂದೇ ಮಾತರಂ ಮೊಳಗ್ತಾ ಇರೋದನ್ನ ನೋಡ್ತೇವೆ. ದೇಶದ ಕೋಟಿ ಕೋಟಿ ಜನರ ಹೃದಯದಲ್ಲಿ ಆ ವಂದೇ ಮಾತರಂ ಘೋಷವಾಕ್ಯ ಇವತ್ತು ಮಂತ್ರವಾಗಿ ನಮ್ಮಲ್ಲಿ ರಾಷ್ಟ್ರೀಯತೆ ಜಾಗೃತಿಯ ಸಂಕೇತವಾಗಿ ನಿರ್ಮಾಣ ಆಗಿರುವುದನ್ನು ಕಾಣ್ತಾ ಇದ್ದೇವೆ.
ಆತ್ಮನಿರ್ಭರ ಭಾರತ ಪ್ರತಿಜ್ಞಾ ಸ್ವೀಕಾರವನ್ನು ನಡೆಸಲಾಯಿತು. ವೇದಿಕೆಯಲ್ಲಿ ಶಾಸಕ ದಿನಕರ್ ಶೆಟ್ಟಿ, ಮಾಜಿ ಶಾಸಕ ಸುನೀಲ್ ನಾಯ್ಕ್, ಮಾಜಿ ಸಚಿವ ಶಿವಾನಂದ ನಾಯ್ಕ್, ಸಹಾಯಕ ಆಯುಕ್ತೆ ಕಾವ್ಯಾರಾಣಿ, ತಹಶೀಲ್ದಾರ್ ಪ್ರವೀಣ್ ಕರಾಂಡೆ, ಕ್ಷೇತ್ರ ಶಿಕ್ಷಣಾಧಿಕಾರಿ ವಿನಾಯಕ್ ಅವಧಾನಿ, ಪಟ್ಟಣ ಪಂಚಾಯತ್ ಅಧ್ಯಕ್ಷ ವಿಜಯ್ ಕಾಮತ್, ಉಪಾಧ್ಯಕ್ಷ ಸುರೇಶ್ ಹೊನ್ನಾವರ್, ಸದಸ್ಯರಾದ ಶಿವರಾಜ್ ಮೇಸ್ತಾ, ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ, ಮಂಡಲಾಧ್ಯಕ್ಷ ಮಂಜುನಾಥ್ ನಾಯ್ಕ್, ಬಿಜೆಪಿ ಮುಖಂಡರಾದ ಮಂಜುನಾಥ್ ಜನ್ನು ಇನ್ನಿತರ ಪ್ರಮುಖರು ಹಾಜರಿದ್ದರು. ಯುವಜನ ಇಲಾಖೆಯ ಕ್ರೀಡಾಧಿಕಾರಿ ಸುಧೀಶ್ ನಾಯ್ಕ್ ಕಾರ್ಯಕ್ರಮವನ್ನು ನಿರ್ವಹಿಸಿದರು.
ನಮ್ಮ ದೇಶದ ಏಕತೆ, ಅಖಂಡತೆ ಮತ್ತು ಭದ್ರತೆಯನ್ನು ಕಾಪಾಡಿಕೊಳ್ಳಲು ನನ್ನನ್ನು ಸಮರ್ಪಿಸುತ್ತೇನೆ ಎಂದು ಪ್ರಾಮಾಣಿಕವಾಗಿ ಪ್ರತಿಜ್ಞೆ ಮಾಡುತ್ತೇನೆ.
ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹಗಲಿರುಳು ಹೋರಾಟವನ್ನ ಮಾಡಿದಂತ ಮಹಾಪುರುಷರ ಒಂದು ಜನ್ಮದಿನವನ್ನ ಇವತ್ತು ನಾವು ಹೊನ್ನಾವರ ತಾಲೂಕಿನಲ್ಲೂ ಸಹ ಎಲ್ಲರ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮವನ್ನ ಈಗಾಗಲೇ ನಮ್ಮ ಜಿಲ್ಲೆಯ ಸಂಸದರಾದಂತ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು, ಸನ್ಮಾನ್ಯ ಸಂಸದರು ಈ ಒಂದು ಕಾರ್ಯಕ್ರಮವನ್ನ ದೀಪವನ್ನ ಬೆಳಗಿಸಿ ಉದ್ಘಾಟನೆಯನ್ನ ಮಾಡಿದ್ದಾರೆ.
ಮೈ ಭಾರತ್ ಕೇಂದ್ರದ ಅಧಿಕಾರಿಗಳು, ಪೊಲೀಸ್ ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು, ಖಾಸಗಿ ಕಾಲೇಜು, ಸರ್ಕಾರಿ ಕಾಲೇಜು ವಿದ್ಯಾರ್ಥಿಗಳು, ಸಂಘ ಸಂಸ್ಥೆಗಳು, ಸಾರ್ವಜನಿಕರು, ವಿವಿಧ ಸಂಘಟನೆಗಳ ಮುಖ್ಯಸ್ಥರು ಪಾಲ್ಗೊಂಡಿದ್ದರು. ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಮೂಲಕ ಶರಾವತಿ ವೃತ್ತಕ್ಕೆ ತೆರಳಿ ನಂತರ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಏಕತಾ ನಡಿಗೆ ಸಂಚರಿಸಿತು.
ಇನ್ನು ಕಾರ್ಯಕ್ರಮದ ಸಭಾ ವೇದಿಕೆಯಲ್ಲಿ ಮಾತ್ರ ಪೆಂಡಾಲನ್ನ ಹಾಕಲಾಗಿದ್ದು, ಉಳಿದೆಡೆ ಪೆಂಡಾಲ್ ಇಲ್ಲದೆ ಬಿಸಿಲಿನಲ್ಲಿಯೇ ಕಾಲೇಜು ವಿದ್ಯಾರ್ಥಿಗಳು, ಸಾರ್ವಜನಿಕರು ಸಭಾ ಕಾರ್ಯಕ್ರಮವನ್ನ ವೀಕ್ಷಿಸುವಂತಾಯಿತು. ಕೈಯಲ್ಲಿ ಛತ್ರಿ ಹಿಡಿದು ತಂದ ಕೆಲವರು ಬಿಸಿ ಜಳಕ್ಕೆ ಛತ್ರಿ ಹಿಡಿದು ಭಾಷಣವನ್ನ ಆಲಿಸಿದ್ರು. ಇನ್ನು ತಾಲೂಕು ಆಡಳಿತ ಕಾಟಾಚಾರಕ್ಕೆ ಕಾರ್ಯಕ್ರಮವನ್ನ ಮಾಡಿದೆ ಎನ್ನುವ ಮಾತು ಕೇಳಿಬಂದಿದೆ. Nagaraj Naik, Nudisiri news, Honnavar.